ಉತ್ತರ ಕರ್ನಾಟಕದ ಕತೆ ಇದು. ಸೊ ಆ ಅಲ್ಲೂ ಕೂಡ ಒಂದಷ್ಟು ದಿನ ಕಳೆದಿರ್ತೀರ ನೀವು. ಸೊ ಇಡೀ ಶೂಟಿಂಗ್ ಶೂಟಿಂಗ್ ಹೆಂಗಿತ್ತು ಶೂಟಿಂಗ್, ಆ ಜರ್ನಿನ ಹೇಳೋದಾದ್ರೆ ಸರ್?
ಶೂಟಿಂಗ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಜನ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಕೂಡಲ ಸಂಗಮ ಇರಲಿ, ಗಂಜೆಹಳ್ಳ ಎಲ್ಲ ಏ ಚಿಕ್ಕ ಮಕ್ಕಳಿಂದ ಏಜ್ ಆದವ್ರವರೆಗೂ ನಮ್ಮ ಜೊತೇಲಿದ್ದು ಆ್ಯಕ್ಟಿಂಗ್ ಮಾಡಿ ಸಪೋರ್ಟ್ ಮಾಡಿ, ಏನಾದರೂ ಈಗ ಆರ್ಟ್ ಡಿಪಾರ್ಟ್ಮೆಂಟ್ ಏನಾದ್ರು ಥಿಂಗ್ಸ್ ಬೇಕಾದ್ರೂ ಅವ್ರ ಮನೆಯಿಂದ ತಂದು ಕೊಟ್ಟು, ಕೆಲವೊಬ್ಬರು ಮನೆ ಹಂಗೆ ಖಾಲಿ ಬಿಟ್ಟು ಹೋಗ್ತಿದ್ರು. ಅವ್ರದ್ದು ಹೊಲ ತೋಟಕ್ಕೆ ಎಲ್ಲ ಬೆಳಿಗ್ಗೆ ಕೆಲ್ಸಕ್ಕೆ ಹೋದರೆ ಸಾಯಂಕಾಲ ಬರೋರು. ಫುಲ್ ಡೇ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಡೋರು. ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಉತ್ತರ ಕರ್ನಾಟಕ ಜನರಿಗೂ ನಾವು ರಿಕ್ವೆಸ್ಟ್ ಮಾಡೋದೇನೆಂದರೆ, ತುಂಬ ಒಳ್ಳೆ ಕತೆ ಮಾಡಿದ್ದೀವಿ. ಇಷ್ಟು ವರ್ಷಗಳು ನೀವು ಬೇರೆಯವ್ರದ್ದು ಸಿನಿಮಾ ನೋಡಿದ್ದೀರ, ಈ ಸರಿ ನಮ್ಮ ಉತ್ತರ ಕರ್ನಾಟಕ ಡೈರೆಕ್ಟ್ರ್ ಅಭಿ ಅವರಿರಲಿ, ಇಲ್ಲ ಶ್ರೇಷ್ಠ ಅವರಿರಲಿ, ಅವರು ಉತ್ತರ ಕರ್ನಾಟಕದವರೇ, ನೀವು ಬಂದು ನಿಮ್ಮ ಸಿನಿಮಾನ ನೋಡಿ, ಉತ್ತರ ಕರ್ನಾಟಕ ಶೈಲಿಲಿ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ ಸರ್, ನಮಗೆ ನೀವು ಮೆಡಿಕಲ್ ಹಿನ್ನೆಲೆ ಉಳ್ಳವರು ಅಂತ ಗೊತ್ತು, ಬಟ್ ನಿಮ್ಮ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಕುತೂಹಲ ಸರ್, ಏನು ಹೇಳ್ತಾರೆ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಯಾವ ಥರ ಹೇಳಿ, ನನ್ನ ಸ್ಟಡಿ ನಾನು ಓದಿದ್ದು ಸೆವೆನ್ ಇಯರ್ಸ್ ನಾನು ಬಿಜಾಪುರಲ್ಲಿದ್ದೆ. ಸೊ ನನಗೆ ಉತ್ತರ ಕರ್ನಾಟಕ ಭಾಷೆ ಗೊತ್ತು. ಆ ಕಡೆ ಹೋದಾಗ ಅವ್ರ ಥರ ಮಾತಾಡ್ತೀನಿ, ಇಲ್ಲಿದ್ದಾಗ ನಮ್ಮ ಬೆಂಗಳೂರು ಥರ ಮಾತಾಡ್ತೀನಿ. ಅದನ್ನು ಬಿಟ್ಟರೆ ನಾನು ಏನು ಹೇಳೋದು ನನ್ನ ಬಗ್ಗೆ ನನ್ನ ಬಗ್ಗೆ ಹೇಳೋದು ಅಷ್ಟು ಏನಿಲ್ಲ. ಸಿನಿಮಾ ಬಗ್ಗೆ ನನಗೆ ಈ ಸಿನಿಮಾ ಸಿಕ್ಕಿದ್ದು ಲ ಆ್ಯಸ್ ಅ ಫಸ್ಟ್ ಪ್ರೊಡ್ಯೂ ಅಂದರೆ ಪ್ರೊಡ್ಯೂ ಪ್ರೊಡ್ಯೂಸರ್ಗೆ ಫಸ್ಟ್ ಮೂವಿ ಆಗಿಬಿಟ್ಟು ನಾ ತುಂಬ ಲಕ್ಕಿ ಅಂತ ಫೀಲ್ ಆಗುತ್ತೆ. Because ನಮ್ಮ ಟೆಕ್ನಿಷಿಯನ್ಸ್ ಇರಲಿ, ಸ್ಟೋರಿ ಇರಲಿ, ಈಗ ಜನರ ರಿಯಾಕ್ಷನ್ಸ್ ಇರಲಿ, ಎಲ್ಲ ನೋಡಿದ್ರೆ ನನಗೆ I feel very lucky. ಇದು ಇದು ನನ್ನ ಒಂದೇ ಸಿನಿಮಾ ಇರ್ಬೋದು, ಇಲ್ಲ ಮುಂದೆ ಮಾಡ್ಬೋದು, ಗೊತ್ತಿಲ್ಲ. ಬಟ್ ನನ್ನ ಫಸ್ಟ್ ಸಿನಿಮಾನೇ ಒಳ್ಳೆ ಸಿನಿಮಾ ಸಿಕ್ಕಿದೆ.
ಸರ್ ಫೈನಲಿ ನಮಗೇನಿಲ್ಲ, ಜನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಸಿನಿಮಾನ ನೋಡಿ ಸ್ವೀಕರಿಸಬೇಕು ಅಂತ ಆಸೆ. ಸೊ ಒಳ್ಳೆ ಕಂಟೆಂಟ್, ಮತ್ತೆ ಒತ್ತಿ ಒತ್ತಿ ಹೇಳ್ತಿದ್ವಿ, ಕಂಟೆಂಟ್ ಇರುವಂಥ ಸಿನಿಮಾ. ಮೋಸ, ನೀವು ಕೊಟ್ಟಂಥ ಕಾಸಿಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮೋಸ ಅಂತೂ ಇಲ್ಲವೇ ಇಲ್ಲ. ಸೊ ನಿಮ್ಮ ಕಡೆಯಿಂದ ಬನ್ನಿ ಥಿಯೇಟ್ರಿಗೆ ನೋಡಿ ಅಂತ ಹೇಳೋದಾದ್ರೆ ಫೈನಲಿ ಏನು ಹೇಳ್ತೀರಾ ಅಭಿಮಾನಿಗಳಲ್ಲಿ ನೀವು ಒಂದು ರಿಕ್ವೆಸ್ಟ್?
ಅಭಿಮಾನಿಗಳ ಹತ್ರ ರಿಕ್ವೆಸ್ಟ್ ಮಾಡೋದು ಅದನ್ನೇ, ಇದು ಈ ಸಿನಿಮಾ ಬರೀ ಉತ್ತರ ಕರ್ನಾಟಕನವ್ರಿಗೆ ಅಲ್ಲ, ಎಲ್ಲರಿಗೂ ಮೆಸೇಜ್ ಇದೆ, ತುಂಬ ಒಳ್ಳೆಯ ಕತೆ ಇದೆ. ಡೈರೆಕ್ಷನ್ ವೈಸ್ ಇರಲಿ, ಸಿನಿಮಾಟೋಗ್ರಫಿ ಆಗಿರಲಿ, ಎಲ್ಲ ರೀತಿಯಲ್ಲೂ ಟೆಕ್ನಿಕಲ್ಲಿ ಇರಲಿ, ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಓನ್ಲಿ ಏನಂದರೆ ನೀವು ಬಂದು ಸಿನಿಮಾ ನೋಡಿದ್ರೇ ಈ ಸಿನಿಮಾ ಬಗ್ಗೆ ನಿಮ್ಗೆ ಗೊತ್ತಾಗೋದು. ಮತ್ತು ತುಂಬ ಒಳ್ಳೆ ಮೆಸೇಜ್ ಇದೆ, ಅಂದರೆ ಇಡೀ ಫ್ಯಾಮ್ಲಿನೇ ನೋಡ್ಬೋದು, ಇಲ್ಲ ಯಂಗ್ಸ್ಟರ್ಸು ನೋಡ್ಬೋದು, ಎಲ್ಲರಿಗೂ ಮೆಸೇಜ್ ಇದೆ. ನೀವು ಸಿನ್ ಥಿಯೇಟ್ರಿಗೆ ಬಂದು ನೋಡಲಿಲ್ಲ ಅಂದರೆ ಒಂದೊಂದೇ ಥಿಯೇಟ್ರ್ ಕಮ್ಮಿ ಆಗ್ತಾ ಹೋಗುತ್ತೆ. ಎಷ್ಟೊಂದು ಜನ ಸಿನಿಮಾ ನೋಡ್ಬೇಕಂದವ್ರಿಗೂ ಈ ಸಿನಿಮಾ ಸಿಗಲ್ಲ. ಸೊ ಅದಕ್ಕೆ ದಯವಿಟ್ಟು ಡಿಲೇ ಮಾಡದೆ ಆದಷ್ಟು ಬೇಗ ನೀವು ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಹಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಸಿಗುತ್ತೆ.
ಉತ್ತರ ಕರ್ನಾಟಕದ ಕತೆ ಇದು. ಸೊ ಆ ಅಲ್ಲೂ ಕೂಡ ಒಂದಷ್ಟು ದಿನ ಕಳೆದಿರ್ತೀರ ನೀವು. ಸೊ ಇಡೀ ಶೂಟಿಂಗ್ ಶೂಟಿಂಗ್ ಹೆಂಗಿತ್ತು ಶೂಟಿಂಗ್, ಆ ಜರ್ನಿನ ಹೇಳೋದಾದ್ರೆ ಸರ್?
ಶೂಟಿಂಗ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಜನ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಕೂಡಲ ಸಂಗಮ ಇರಲಿ, ಗಂಜೆಹಳ್ಳ ಎಲ್ಲ ಏ ಚಿಕ್ಕ ಮಕ್ಕಳಿಂದ ಏಜ್ ಆದವ್ರವರೆಗೂ ನಮ್ಮ ಜೊತೇಲಿದ್ದು ಆ್ಯಕ್ಟಿಂಗ್ ಮಾಡಿ ಸಪೋರ್ಟ್ ಮಾಡಿ, ಏನಾದರೂ ಈಗ ಆರ್ಟ್ ಡಿಪಾರ್ಟ್ಮೆಂಟ್ ಏನಾದ್ರು ಥಿಂಗ್ಸ್ ಬೇಕಾದ್ರೂ ಅವ್ರ ಮನೆಯಿಂದ ತಂದು ಕೊಟ್ಟು, ಕೆಲವೊಬ್ಬರು ಮನೆ ಹಂಗೆ ಖಾಲಿ ಬಿಟ್ಟು ಹೋಗ್ತಿದ್ರು. ಅವ್ರದ್ದು ಹೊಲ ತೋಟಕ್ಕೆ ಎಲ್ಲ ಬೆಳಿಗ್ಗೆ ಕೆಲ್ಸಕ್ಕೆ ಹೋದರೆ ಸಾಯಂಕಾಲ ಬರೋರು. ಫುಲ್ ಡೇ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಡೋರು. ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಉತ್ತರ ಕರ್ನಾಟಕ ಜನರಿಗೂ ನಾವು ರಿಕ್ವೆಸ್ಟ್ ಮಾಡೋದೇನೆಂದರೆ, ತುಂಬ ಒಳ್ಳೆ ಕತೆ ಮಾಡಿದ್ದೀವಿ. ಇಷ್ಟು ವರ್ಷಗಳು ನೀವು ಬೇರೆಯವ್ರದ್ದು ಸಿನಿಮಾ ನೋಡಿದ್ದೀರ, ಈ ಸರಿ ನಮ್ಮ ಉತ್ತರ ಕರ್ನಾಟಕ ಡೈರೆಕ್ಟ್ರ್ ಅಭಿ ಅವರಿರಲಿ, ಇಲ್ಲ ಶ್ರೇಷ್ಠ ಅವರಿರಲಿ, ಅವರು ಉತ್ತರ ಕರ್ನಾಟಕದವರೇ, ನೀವು ಬಂದು ನಿಮ್ಮ ಸಿನಿಮಾನ ನೋಡಿ, ಉತ್ತರ ಕರ್ನಾಟಕ ಶೈಲಿಲಿ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ ಸರ್, ನಮಗೆ ನೀವು ಮೆಡಿಕಲ್ ಹಿನ್ನೆಲೆ ಉಳ್ಳವರು ಅಂತ ಗೊತ್ತು, ಬಟ್ ನಿಮ್ಮ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಕುತೂಹಲ ಸರ್, ಏನು ಹೇಳ್ತಾರೆ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಯಾವ ಥರ ಹೇಳಿ, ನನ್ನ ಸ್ಟಡಿ ನಾನು ಓದಿದ್ದು ಸೆವೆನ್ ಇಯರ್ಸ್ ನಾನು ಬಿಜಾಪುರಲ್ಲಿದ್ದೆ. ಸೊ ನನಗೆ ಉತ್ತರ ಕರ್ನಾಟಕ ಭಾಷೆ ಗೊತ್ತು. ಆ ಕಡೆ ಹೋದಾಗ ಅವ್ರ ಥರ ಮಾತಾಡ್ತೀನಿ, ಇಲ್ಲಿದ್ದಾಗ ನಮ್ಮ ಬೆಂಗಳೂರು ಥರ ಮಾತಾಡ್ತೀನಿ. ಅದನ್ನು ಬಿಟ್ಟರೆ ನಾನು ಏನು ಹೇಳೋದು ನನ್ನ ಬಗ್ಗೆ ನನ್ನ ಬಗ್ಗೆ ಹೇಳೋದು ಅಷ್ಟು ಏನಿಲ್ಲ. ಸಿನಿಮಾ ಬಗ್ಗೆ ನನಗೆ ಈ ಸಿನಿಮಾ ಸಿಕ್ಕಿದ್ದು ಲ ಆ್ಯಸ್ ಅ ಫಸ್ಟ್ ಪ್ರೊಡ್ಯೂ ಅಂದರೆ ಪ್ರೊಡ್ಯೂ ಪ್ರೊಡ್ಯೂಸರ್ಗೆ ಫಸ್ಟ್ ಮೂವಿ ಆಗಿಬಿಟ್ಟು ನಾ ತುಂಬ ಲಕ್ಕಿ ಅಂತ ಫೀಲ್ ಆಗುತ್ತೆ. Because ನಮ್ಮ ಟೆಕ್ನಿಷಿಯನ್ಸ್ ಇರಲಿ, ಸ್ಟೋರಿ ಇರಲಿ, ಈಗ ಜನರ ರಿಯಾಕ್ಷನ್ಸ್ ಇರಲಿ, ಎಲ್ಲ ನೋಡಿದ್ರೆ ನನಗೆ I feel very lucky. ಇದು ಇದು ನನ್ನ ಒಂದೇ ಸಿನಿಮಾ ಇರ್ಬೋದು, ಇಲ್ಲ ಮುಂದೆ ಮಾಡ್ಬೋದು, ಗೊತ್ತಿಲ್ಲ. ಬಟ್ ನನ್ನ ಫಸ್ಟ್ ಸಿನಿಮಾನೇ ಒಳ್ಳೆ ಸಿನಿಮಾ ಸಿಕ್ಕಿದೆ.
ಸರ್ ಫೈನಲಿ ನಮಗೇನಿಲ್ಲ, ಜನ ಆ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಸಿನಿಮಾನ ನೋಡಿ ಸ್ವೀಕರಿಸಬೇಕು ಅಂತ ಆಸೆ. ಸೊ ಒಳ್ಳೆ ಕಂಟೆಂಟ್, ಮತ್ತು ಒತ್ತಿ ಒತ್ತಿ ಹೇಳ್ತಿದ್ವಿ, ಕಂಟೆಂಟ್ ಇರುವಂಥ ಸಿನಿಮಾ. ಮೋಸ, ನೀವು ಕೊಟ್ಟಂಥ ಕಾಸಿಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಮೋಸ ಅಂತೂ ಇಲ್ಲವೇ ಇಲ್ಲ. ಸೊ ನಿಮ್ಮ ಕಡೆಯಿಂದ ಬನ್ನಿ ಥಿಯೇಟ್ರಿಗೆ ನೋಡಿ ಅಂತ ಹೇಳೋದಾದ್ರೆ ಫೈನಲಿ ಏನು ಹೇಳ್ತೀರಾ ಅಭಿಮಾನಿಗಳಲ್ಲಿ ನೀವು ಆ, ಒಂದು ರಿಕ್ವೆಸ್ಟ್?
ಅಭಿಮಾನಿಗಳ ಹತ್ರ ರಿಕ್ವೆಸ್ಟ್ ಮಾಡೋದು ಅದನ್ನೇ, ಇದು ಈ ಸಿನಿಮಾ ಬರೀ ಉತ್ತರ ಕರ್ನಾಟಕನವ್ರಿಗೆ ಅಲ್ಲ, ಎಲ್ಲರಿಗೂ ಮೆಸೇಜ್ ಇದೆ. ತುಂಬ ಒಳ್ಳೆಯ ಕತೆ ಇದೆ. ಡೈರೆಕ್ಷನ್ ವೈಸ್ ಇರಲಿ, ಸಿನಿಮಾಟೋಗ್ರಫಿ ಆಗಿರಲಿ, ಎಲ್ಲ ರೀತಿಯಲ್ಲೂ ಟೆಕ್ನಿಕಲ್ಲಿ ಇರಲಿ, ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಓನ್ಲಿ ಏನಂದರೆ ನೀವು ಬಂದು ಸಿನಿಮಾ ನೋಡಿದ್ರೇ ಈ ಸಿನಿಮಾ ಬಗ್ಗೆ ನಿಮ್ಗೆ ಗೊತ್ತಾಗೋದು. ಮತ್ತು ತುಂಬ ಒಳ್ಳೆ ಮೆಸೇಜ್ ಇದೆ. ಅಂದರೆ ಇಡೀ ಫ್ಯಾಮ್ಲಿನೇ ನೋಡ್ಬೋದು, ಇಲ್ಲ ಯಂಗ್ಸ್ಟರ್ಸು ನೋಡ್ಬೋದು, ಎಲ್ಲರಿಗೂ ಮೆಸೇಜ್ ಇದೆ. ನೀವು ಸಿನ್ ಥಿಯೇಟ್ರಿಗೆ ಬಂದು ನೋಡಲಿಲ್ಲ ಅಂದರೆ ಒಂದೊಂದೇ ಥಿಯೇಟ್ರ್ ಕಮ್ಮಿ ಆಗ್ತಾ ಹೋಗುತ್ತೆ. ಎಷ್ಟೊಂದು ಜನ ಸಿನಿಮಾ ನೋಡ್ಬೇಕಂದವ್ರಿಗೂ ಈ ಸಿನಿಮಾ ಸಿಗಲ್ಲ. ಸೊ ಅದಕ್ಕೆ ದಯವಿಟ್ಟು ಡಿಲೇ ಮಾಡದೆ ಆದಷ್ಟು ಬೇಗ ನೀವು ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಮ ಹಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಸಿಗುತ್ತೆ.
ಎಸ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.